ದೇವರ ಸರ್ಕಾರದ ಅಸ್ತಿವಾರ. 1844ರಲ್ಲಿ ಕ್ರಿಸ್ತನ ಎರಡನೇ ಬರೋಣಕ್ಕಾಗಿ ಕಾದುಕೊಂಡಿದ್ದ ಜನರು ಆ ಮಹಾ ನಿರಾಶೆಯ ನಂತರ ಪರಲೋಕದ ದೇವದರ್ಶನ ಗುಡಾರದ ಶುದ್ಧೀಕರಣ ಮತ್ತು ನ್ಯಾಯ ವಿಚಾರಣೆ ಎರಡೂ ಒಂದೇ ಆಗಿದೆ ಎಂಬುದಾಗಿ ಅವರು ತಿಳಿದುಕೊಂಡರು. ನಂತರ ಪರಲೋಕದ ದೇವದರ್ಶನ ಗುಡಾರದಲ್ಲಿ ಒಡಂಬಡಿಕೆಯ ಮಂಜೂಷ ಪೆಟ್ಟಿಗೆಯನ್ನು, ಅದರಲ್ಲಿರುವ ದೇವರ 10 ಆಜ್ಞೆಗಳ ಪ್ರಾಮುಖ್ಯತೆಯನ್ನು ತಿಳಿದುಕೊಂಡರು. ಹೇಗೆಂದರೆ ಪ್ರಕಟಣೆ ಪುಸ್ತಕ 11ನೇ ಅಧ್ಯಾಯ 19ನೇ ವಚನದಲ್ಲಿ ಪರಲೋಕದ ದೇವದರ್ಶನ ಗುಡಾರದ ಮಹಾಪರಿಶುದ್ಧ ಸ್ಥಳದಲ್ಲಿ ಒಡಂಬಡಿಕೆಯ ಮಂಜೂಷ ಪೆಟ್ಟಿಗೆ ಇರುವುದನ್ನ ತಿಳಿದುಕೊಂಡು ಈ ಲೋಕದ ದೇವದರ್ಶನ ಗುಡಾರ ಪರಲೋಕದ ದೇವದರ್ಶನ ಗುಡಾರದ ಛಾಯೆಯಾಗಿರುವುದರಿಂದ ಇಬ್ರಿಯದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 4ನೇ ವಚನದಲ್ಲಿ ತಿಳಿಸುವಂತೆ ಮಂಜೂಷ ಪೆಟ್ಟಿಯ ಒಳಗಡೆ ಮನ್ನ ಇಟ್ಟಿದ್ದ ಚಿನ್ನದ ಪಾತ್ರೆ, ಆರೋನನ ಚಿಗುರಿದ ಕೋಲು, ದೇವರು ತನ್ನ ಸ್ವಂತ ಕೈಯಿಂದ ಬರೆದ 10 ಆಜ್ಞೆಗಳ 2 ಹಲಗೆ ಎಂಬುದನ್ನ ಅರ್ಥ ಮಾಡಿಕೊಳ್ಳುವುದರ ಮೂಲಕವಾಗಿ ವಿಮೋಚನಕಾಂಡ 25ನೇ ಅಧ್ಯಾಯ 21 ಮತ್ತು 22ನೇ ವಚನಗಳಲ್ಲಿ ತಿಳಿಸುವಂತೆ ಆ ಮಂಜೂಷ ಪೆಟ್ಟಿಗೆಯ ಮೇಲೆ ಕೃಪಾಸನವಿದ್ದು 2 ಕೆರೂಬಿಗಳ ನಡುವೆ ಕೃಪಾಸನ ಮಧ್ಯದಲ್ಲಿ ದೇವರು ಇಸ್ರಾಯೇಲ್ ಜನರೊಂದಿಗೆ ಮಾತನಾಡುವವನಾಗಿದ್ದನು. ಅಂದರೆ ಮಂಜೂಷ ಪೆಟ್ಟಿಗೆಯ ಮೇಲಿರುವ ಕೃಪಾಸನ ದೇವರ ಸಿಂಹಾಸನವನ್ನು ಸೂಚಿಸುತ್ತದೆ. ಹೇಗೆ ಕೃಪಾಸನದ ಕೆಳಗೆ ಅಂದರೆ ಮಂಜೂಷದ ಪೆಟ್ಟಿಗೆಯ ಒಳಗೆ ದೇವರ 10 ಆಜ್ಞೆಗಳಿತ್ತು, ಅದೇ ರೀತಿಯಲ್ಲಿ ದೇವರ ಸಿಂಹಾಸನದ ಅಸ್ತಿವಾರ 10 ಆಜ್ಞೆಗಳಾಗಿದೆ. ಯಾಕೆಂದರೆ ಕೀರ್ತನೆ 97ನೇ ಅಧ್ಯಾಯ 2ನೇ ವಚನದಲ್ಲಿ ನೀತಿ ನ್ಯಾಯಗಳು ಆತನ ಸಿಂಹಾಸನದ ಅಸ್ತಿವಾರ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹಾಗೆಯೇ ನೀತಿ ಎಂದರೆ ಏನು ಎಂಬುದಾಗಿ ನಾವು ನೋಡುವುದಾದರೆ ಕೀರ್ತನೆ 119ನೇ ಅಧ್ಯಾಯ 172ನೇ ವಚನದಲ್ಲಿ ನಿನ್ನ ಆಜ್ಞೆಗಳೆಲ್ಲ ನೀತಿಯೇ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಾಕ್ಯಗಳೆಲ್ಲ ನಮಗೆ ಏನನ್ನು ತಿಳಿಸುತ್ತದೆ ಎಂದರೆ ದೇವರ ವಾಕ್ಯದ ಅಸ್ತಿವಾರ, ದೇವರ ರಾಜ್ಯದ ಅಸ್ತಿವಾರ, ದೇವರ ಸರ್ಕಾರದ ಅಸ್ತಿವಾರ ದೇವರ 10 ಆಜ್ಞೆಗಳಾಗಿದೆ ಎಂಬುದಾಗಿ ತಿಳಿಸುತ್ತದೆ. ಆದುದರಿಂದಲೇ ಜ್ಞಾನಿಯಾದಂಥ ಸೊಲೊಮೋನನು ಪ್ರಸಂಗಿ ಪುಸ್ತಕದಲ್ಲಿ ವ್ಯರ್ಥವೂ ವ್ಯರ್ಥ, ಸಮಸ್ತವೂ ವ್ಯರ್ಥ ಎಂದು ಹೇಳುವುದರ ಮೂಲಕವಾಗಿ ಕೊನೆಯಲ್ಲಿ ದೇವರಿಗೆ ಭಯಪಟ್ಟು ಮತ್ತು ಆತನ ಆಜ್ಞೆಗಳನ್ನು ಪಾಲಿಸು, ಯಾಕೆಂದರೆ ಇದೇ ಮನುಷ್ಯನ ಪ್ರಮುಖ ಕರ್ತವ್ಯ ಎಂಬುದಾಗಿ ಪ್ರಸಂಗಿ 12ನೇ ಅಧ್ಯಾಯ 13ನೇ ವಚನದಲ್ಲಿ ತಿಳಿಸುವವನಾಗಿದ್ದಾನೆ. ಯಾಕೆಂದರೆ ಯಾಕೋಬನು ಬರೆದ ಪತ್ರಿಕೆ 2ನೇ ಅಧ್ಯಾಯ 9ನೇ ವಚನವನ್ನು ನಾವು ಓದುವುದಾದರೆ, ಈಗ ಪರಲೋಕದಲ್ಲಿ ನಡೆಯುತ್ತಿರುವ ನ್ಯಾಯ ವಿಚಾರಣೆ ಅದು ದೇವರ 10 ಆಜ್ಞೆಗಳ ಮೂಲಕ ದೇವರು ಪ್ರತಿಯೊಬ್ಬೊಬ್ಬರನ್ನ ನ್ಯಾಯ ವಿಚಾರಣೆ ಮಾಡಿ ತೀರ್ಪು ಮಾಡುವವನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಹಾಗಾದರೆ ಕ್ರಿಸ್ತನು ಶಿಲುಬೆಗೆ ಹಾಕಿ ರದ್ದುಪಡಿಸಿದ ಧರ್ಮಶಾಸ್ತ್ರ ಯಾವುದೆಂದರೆ ಮೋಶೆಯ ಧರ್ಮಶಾಸ್ತ್ರವಾಗಿದ್ದು ಅದು ಬರುವಂತ ಮೇಸಾಯನನ್ನ ಸೂಚಿಸುವಂತಾಗಿತ್ತು. ಆದುದರಿಂದಲೇ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14ರಿಂದ 17ರ ತನಕ ನಾವು ಓದುವುದಾದರೆ ಇವು ಮುಂದೆ ಬರಬೇಕಾಗಿದ್ದ ಕಾರ್ಯಗಳ ಛಾಯೆಯಾಗಿವೆ, ಇವುಗಳ ನಿಜ ಸ್ವರೂಪವು ಕ್ರಿಸ್ತನೇ ಎಂಬುದಾಗಿ ತಿಳಿಸುವಂತದಾಗಿದೆ. ಆದರೆ ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಿಸಿದಾಗ ದೇವರ 10 ಆಜ್ಞೆಗಳನ್ನು ಸಂಪೂರ್ಣವಾಗಿ ಕೈಗೊಂಡು ನಡೆಯುವುದರ ಮೂಲಕವಾಗಿ ಒಬ್ಬ ಮನುಷ್ಯನು ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯಲು ಸಾಧ್ಯ ಎಂಬುದನ್ನು ತೋರಿಸುವುದರ ಮೂಲಕವಾಗಿ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 17ನೇ ವಚನದಲ್ಲಿ ನ್ಯಾಯ ಪ್ರಮಾಣವನ್ನಾಗಲಿ ಪ್ರವಾದನೆಗಳನ್ನಾಗಲಿ ಹಾಳು ಮಾಡುವುದಕ್ಕಾಗಿ ನಾನು ಬಂದೆನೆಂದು ನೆನೆಸಬೇಡಿರಿ, ಹಾಳು ಮಾಡುವುದಕ್ಕಾಗಿ ಅಲ್ಲ, ಆದರೆ ನೆರವೇರಿಸುವುದಕ್ಕಾಗಿ ಬಂದೆನು ಎಂಬುದಾಗಿ ತಿಳಿಸಿದನು. ಆದುದರಿಂದಲೇ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ ಎಂದು ಆಜ್ಞೆಗಳ ತಾತ್ಪರ್ಯ ಪ್ರೀತಿ ಎಂಬುದಾಗಿ ಈ ಲೋಕಕ್ಕೆ ತೋರ್ಪಡಿಸಿದನು. ಯಾಕೆಂದರೆ ದೇವರ ಆಜ್ಞೆಗಳು ಆತನ ಗುಣವಾಗಿದೆ. ನಾವು ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದರಿಂದ ಈ ಲೋಕದಲ್ಲಿ ದೇವರ ಗುಣಗಳನ್ನು ಪ್ರಚುರಪಡಿಸುವವರಾಗಿದ್ದೇವೆ. ಹೀಗೆ ದೇವರ 10 ಆಜ್ಞೆಗಳ ಬಗ್ಗೆ ಅಧ್ಯಯನ ಮಾಡುವಾಗ ಈ 10 ಆಜ್ಞೆಗಳಲ್ಲಿ ಕೇಂದ್ರ ಬಿಂದು ಯಾವುದೆಂದರೆ ಅದು ಸೃಷ್ಟಿಗೆ ಗುರುತಾಗಿ ನೀಡಿರುವ 4ನೇ ಆಜ್ಞೆ, ಅದು ಸಬ್ಬತ್ತಿನದ ಆಜ್ಞೆಯಾಗಿದೆ. ವಿಮೋಚನಾ ಕಾಂಡ 20ನೇ ಅಧ್ಯಾಯ 8ರಿಂದ 11 ತನಕ ನಾವು ಓದುವುದಾದರೆ, 6 ದಿನಗಳಲ್ಲಿ ಎಲ್ಲವನ್ನ ಸೃಷ್ಟಿ ಮಾಡಿ 7ನೇ ದಿನದಲ್ಲಿ ವಿಶ್ರಮಿಸಿಕೊಂಡನು. ಈ 7ನೇ ದಿನವನ್ನ ದೇವರು ಆಶೀರ್ವದಿಸಿದನು. ಈ ಸಬ್ಬತ್ತಿನ ಸೃಷ್ಟಿಕರ್ತ ಯಾರು ಎಂಬುದನ್ನು, ದೇವರೇ ಸೃಷ್ಟಿಗೆ ಒಡೆಯ ಎಂಬುದನ್ನು, ಆತನೇ ನಮ್ಮ ರಕ್ಷಕನು ಎಂಬುದನ್ನು, ಇದೇ ದೇವರ ಮುದ್ರೆ ಎಂಬುದನ್ನು ತಿಳಿಸುವುದರ ಮೂಲಕ ದೇವರು ಈ ದಿನವನ್ನ ಜ್ಞಾಪಕದಲ್ಲಿ ಇಟ್ಟುಕೊಂಡು ಆಚರಿಸುವಂತೆ ಆಜ್ಞಾಪಿಸುವವನಾಗಿದ್ದಾನೆ. ಹೀಗೆ ದೇವರ ಗುಣಗಳನ್ನು ಪ್ರಚುರಪಡಿಸುವ ದೇವರ ಆಜ್ಞೆಗಳ ಮೇಲೆ ಸೈತಾನನಿಗೆ ಕೋಪ. ಆದುದರಿಂದಲೇ ಪ್ರಕಟಣೆ ಪುಸ್ತಕ 12ನೇ ಅಧ್ಯಾಯ 17ನೇ ವಚನದಲ್ಲಿ, ಆಗ ಘಟಸರ್ಪನು ಸ್ತ್ರೀಯ ಮೇಲೆ ಕೋಪಿಸಿಕೊಂಡು ಆಕೆಯ ಸಂತಾನದವರಲ್ಲಿ ಉಳಿದವರ ಮೇಲೆ, ಅಂದರೆ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆದು ಯೇಸುವಿನ ವಿಷಯವಾದ ಸಾಕ್ಷಿಯನ್ನ ಹೇಳುವವರ ಮೇಲೆ ಯುದ್ಧ ಮಾಡುವುದಕ್ಕೆ ಹೊರಟು ಸಮುದ್ರ ತೀರದ ಮರಳಿನ ಮೇಲೆ ನಿಂತನು ಎಂಬುದಾಗಿ ತಿಳಿಸುತ್ತದೆ. ಇಲ್ಲಿ ಘಟಸರ್ಪನು ಯುದ್ಧ ಮಾಡುವವನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಹಾಗಾದರೆ ಘಟಸರ್ಪನು ಯಾವ ರೀತಿಯಲ್ಲಿ ಯುದ್ಧ ಮಾಡುವವನಾಗಿದ್ದಾನೆ? ದಾನಿಯೇಲನ ಪುಸ್ತಕ 7ನೇ ಅಧ್ಯಾಯ 25ನೇ ವಚನವನ್ನ ನಾವು ಓದುವುದಾದರೆ, ಇಲ್ಲಿ ಚಿಕ್ಕ ಕೊಂಬನ್ನ ಸೂಚಿಸುವ ಪೋಪ್ ವ್ಯವಸ್ಥೆ ಕಟ್ಟಳೆಯ ಕಾಲಗಳನ್ನು, ಧರ್ಮವಿಧಿಗಳನ್ನು ಮಾರ್ಪಡಿಸಲು ಮನಸ್ಸು ಮಾಡುವನು ಎಂಬುದಾಗಿ ತಿಳಿಸುತ್ತದೆ. ಹಾಗಾದರೆ 10 ಆಜ್ಞೆಗಳಲ್ಲಿ ಕಾಲ ಸಮಯದ ಬಗ್ಗೆ ತಿಳಿಸುವ ಆಜ್ಞೆ ಅದು ಒಂದೇ ಆಜ್ಞೆ, ಅದು ಸಬ್ಬತ್ತಿನದ 4ನೇ ಆಜ್ಞೆಯಾಗಿದೆ. ಪೋಪ್ ವ್ಯವಸ್ಥೆ ಸಭೆಯ ಅಧಿಕಾರದಿಂದ ಕ್ರಿಸ್ತಶಕ 364ರಲ್ಲಿ ನಡೆದ ಲಹೋದಿಕಿಯ ಒಕ್ಕೂಟದಲ್ಲಿ ಸಭೆಯ ಆರಾಧನೆ ದಿನವನ್ನು 7ನೇ ದಿನ ಶನಿವಾರಕ್ಕೆ ಬದಲಾಗಿ ಭಾನುವಾರವನ್ನ ಪರಿಶುದ್ಧ ದಿನವಾಗಿ ಆಚರಿಸಲು ಅಪ್ಪಣೆ ನೀಡಿತು ಎಂಬುದಾಗಿ ಒಪ್ಪಿಕೊಳ್ಳುವವರಾಗಿದ್ದಾರೆ. ಈ ಲೋಕವನ್ನ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನನ್ನ ತೋರಿಸುವ ಈ ಆಜ್ಞೆಯನ್ನ ಬದಲಾಯಿಸುವುದರ ಮೂಲಕವಾಗಿ ಸೈತಾನ ಪರಲೋಕದಲ್ಲಿ ಆರಾಧನೆ ತನಗೆ ಸಿಕ್ಕಬೇಕೆಂದು ನೆನೆಸಿದ ಆ ಆಸೆಯನ್ನ ಭೂಲೋಕದಲ್ಲಿ ತನ್ನ ಮಧ್ಯವರ್ತಿಗಳ ಮೂಲಕವಾಗಿ ಆಜ್ಞೆಗಳನ್ನ ಬದಲಾಯಿಸುವುದರ ಮೂಲಕ ತಾನು ಆರಾಧನೆಯನ್ನ ಪಡೆದುಕೊಳ್ಳುವವನಾಗಿದ್ದಾನೆ. ಆದುದರಿಂದಲೇ ಪ್ರಕಟಣೆ ಪುಸ್ತಕ 13ನೇ ಅಧ್ಯಾಯ 4ನೇ ವಚನದಲ್ಲಿ ಮೊದಲನೇ ಮೃಗವನ್ನ ಸೂಚಿಸುವ ಪೋಪ್ ವ್ಯವಸ್ಥೆಗೆ ಘಟಸರ್ಪ ಅಧಿಕಾರ, ಮತ್ತು ಸಿಂಹಾಸನವನ್ನ ನೀಡಿರುವುದರಿಂದ ಮೃಗದ ಗುರುತನ್ನ ಸೂಚಿಸುವ ಭಾನುವಾರ ಪವಿತ್ರತೆಯ ಆಚರಣೆಯ ಕಾನೂನನ್ನು ಜಾರಿ ಮಾಡುವುದರ ಮೂಲಕವಾಗಿ ದೇವರ ಸಬ್ಬತ್ ದಿನವಾದ ನಾಲ್ಕನೇ ಆಜ್ಞೆಯ ಮೇಲೆ ಯುದ್ಧ ಮಾಡುವವರಾಗಿದ್ದಾರೆ. ಆದುದರಿಂದಲೇ ದೇವ ಜನರು ಈ ಲೋಕಕ್ಕೆ ಕೊನೆಯ ಎಚ್ಚರಿಕೆ ಸಂದೇಶವನ್ನ ನೀಡುವವರಾಗಿದ್ದಾರೆ. ಅದೇನೆಂದರೆ, ಪ್ರಕಟಣೆ ಪುಸ್ತಕ 14ನೇ ಅಧ್ಯಾಯ 6ರಿಂದ 12ರ ತನಕ ನಾವು ಓದುವುದಾದರೆ, ನ್ಯಾಯ ವಿಚಾರಣೆ ಮಾಡುವ ಗಳಿಗೆಯು ಬಂದಿದೆ. ಆದುದರಿಂದ ಸೃಷ್ಟಿಗೆ ಗುರುತಾಗಿರುವ ಸಬ್ಬತ್ ದಿನವನ್ನ ಆರಾಧಿಸುವಂತೆಯೂ, ಬಾಬಿಲೋನಿನ ತಪ್ಪಾದಂಥ ಬೋಧನೆಯನ್ನ ಬಿಟ್ಟು ಹೊರಬರುವಂತೆಯೂ, ಮೃಗದ ಮುದ್ರೆಯನ್ನ ಹಾಕಿಸಿಕೊಳ್ಳಬೇಡಿರಿ ಎಂಬುದಾಗಿಯೂ ದೇವರು ಈ ಲೋಕಕ್ಕೆ ಎಚ್ಚರಿಕೆಯ ಸಂದೇಶವನ್ನ ನೀಡುವವನಾಗಿದ್ದಾನೆ. ಆದರೆ ಪ್ರಕಟಣೆ ಪುಸ್ತಕ 13ನೇ ಅಧ್ಯಾಯದಲ್ಲಿ ತಿಳಿಸುವಂತೆ ಈ ಲೋಕಕ್ಕೆ ಮೃಗದ ಗುರುತಾದ ಭಾನುವಾರ ಆಚರಣೆ ಕಾನೂನನ್ನ ಜಾರಿಗೆ ತರುವಾಗ ದೇವ ಜನರು ಏನು ಮಾಡುವವರಾಗಿದ್ದಾರೆ ಎಂದರೆ, ಪ್ರಕಟಣೆ ಪುಸ್ತಕ 14ನೇ ಅಧ್ಯಾಯ 12ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಇದರಲ್ಲಿ ದೇವರ ಆಜ್ಞೆಗಳನ್ನು, ಯೇಸುವಿನ ಮೇಲಿನ ನಂಬಿಕೆಯನ್ನು ಕೈಗೊಂಡು ನಡೆಯುತ್ತಿರುವ ದೇವ ಜನರ ತಾಳ್ಮೆಯು ತೋರಿಬರುತ್ತದೆ ಎಂಬುದಾಗಿ ತಿಳಿಸುತ್ತದೆ. ಮೃಗದ ಗುರುತಾದ ಭಾನುವಾರ ಆಚರಣೆ ಕಾನೂನು ಈ ಲೋಕಕ್ಕೆ ಬರುವಂತಹ ಸಂದರ್ಭದಲ್ಲಿ ದೇವರ ಮಕ್ಕಳು ಯೇಸುವಿನ ಮೇಲಿನ ನಂಬಿಕೆಯಿಂದ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂತವರಾಗಿದ್ದಾರೆ. ಹೇಗೆ ಯೋಸೇಫ ಐಗುಪ್ತದಲ್ಲಿ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆದನು, ಹೇಗೆ ಬಾಬಿಲೋನಿನಲ್ಲಿ ದಾನಿಯೇಲ, ಅಜರಾಯ, ಹನನಾಯ, ಮಿಶಾಯೇಲ್ ಎನ್ನುವಂಥವರು ದೇವರ ಆಜ್ಞೆಗಳಿಗೆ ವಿಧೇಯರಾಗಿ ನಡೆದರು, ಅದೇ ರೀತಿಯಲ್ಲಿ ನಾವು ಸಹ ಈ ಕೊನೆಯ ಕಾಲದಲ್ಲಿ ಯೇಸುವಿನ ಮೇಲಿನ ನಂಬಿಕೆಯಿಂದ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.